ಬಳ್ಳಾರಿಯಲ್ಲಿ ಇಷ್ಟವಿಲ್ಲದೆ ಸ್ಪರ್ಧೆಗೆ ಇಳಿದ್ರ ತುಕಾರಾಂ ಅವರು? ಶಾಸಕರ ಮಧ್ಯೆ ಒಪ್ಪಂದ ಏರ್ಪಟ್ಟು ತುಕಾರಾಂ ಅವರು ಸ್ಪರ್ಧೆಗೆ ಇಳಿದ್ರ? ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಒಪ್ಪಂದದ ಮೇರೆಗೆ ಚುನಾವಣೆಗೆ ಬಂದಿರೋದು. ಹೀಗಂತ ತುಕಾರಾಂ ವಿರುದ್ಧ ಬಿಜೆಪಿಯ ಮಾಜಿ ಎಂಎಲ್ಎ ಆನಂದ್ ಸಿಂಗ್ ಅವರು ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ. ಶಾಸಕರ ಮಧ್ಯೆ ಒಪ್ಪಂದ ಏರ್ಪಟ್ಟು ತುಕಾರಾಂ ಅವರು ಸ್ಪರ್ಧೆಗೆ ಇಳಿದ್ರು ಅಂತ ಮಾಜಿ ಎಂಎಲ್ಎ ಆನಂದ್ ಸಿಂಗ್ ಅವರು ಹೇಳ್ತಾ ಇದ್ದಾರೆ. ಮೋದಿ ಅಲೆಯ ವಿರುದ್ಧ ಯಾರು ಸ್ಪರ್ಧಿಸೋಕೆ ರೆಡಿ ಇರಲಿಲ್ಲ. ನಮ್ಮ ಅಭ್ಯರ್ಥಿ ರಾಮುಲು ಅವರನ್ನ ಎದುರು ಹಾಕೊಳ್ಳೋರೇ ಇರಲಿಲ್ಲ. ಕಾಂಗ್ರೆಸ್ ಒತ್ತಡದಿಂದಾಗಿ ತುಕಾರಾಂ ಕಣಕ್ಕಿಳಿದಿದ್ದಾರೆ. ನಾನ್ ಸೋತ್ರೆ ಮಂತ್ರಿ ಮಾಡ್ಬೇಕಂತ ಕಂಡೀಷನ್ ಹಾಕಿದ್ದಾರೆ. ಗೆದ್ರೆ ಕ್ಷೇತ್ರದಲ್ಲಿ ಮಗಳು ಸೌಪರ್ಣಿಕಾಗೆ ಟಿಕೆಟ್ ಕೊಡಬೇಕು. ಇವರ ಕಂಡೀಷನ್ಗಳಿಗೆಲ್ಲ ಒಪ್ಪಿ ಕಾಡೀಬೇಡಿ ತುಕಾರಾಂ ಅವರನ್ನ ನಿಲ್ಲಿಸಿದ್ದಾರೆ. ಒಪ್ಪಂದದ ಮೇಲೆ ಬಂದವರನ್ನ, ವ್ಯವಹಾರದ ಮೇಲೆ ಬಂದವರನ್ನ ಕೈ ಹಿಡಿಯಬೇಡಿ. ಹೀಗಂತ ಶ್ರೀರಾಮುಲು ಅವರ ಪ್ರಚಾರದ ಸಂದರ್ಭದಲ್ಲಿ, ಶ್ರೀರಾಮುಲು ಅವರ ಪರವಾಗಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಆನಂದ್ ಸಿಂಗ್ ಅವರು ಆರೋಪವನ್ನ ಮಾಡಿದ್ದಾರೆ.
ನಮ್ಮ ಸಂಡೂರು ಶಾಸಕರು ಇವತ್ತು ನಮ್ಮ ಲೋಕಸಭೆ ಸದಸ್ಯರು ಏನ್ ಒಪ್ಪಂದ ಆಗೈತೆ ಅಂದ್ರೆ, ನೋಡ್ರಪ್ಪ ಇಷ್ಟು ಬಲವಂತ ಮಾಡ್ತಾ ಇದೀರಿ ನನಗೆ, ನಿಲ್ತೀನಿ, ಅಕಸ್ಮಾತ್ ನಾನು ಗೆದ್ದು ಬಿಟ್ಟೆ ಅನ್ಕೊಳ್ಳೋಣ, ಅವ್ರವ್ರ ಒಪ್ಪಂದ, ನನ್ನ ಮಗಳಿಗೆ ಟಿಕೆಟ್ ಕೊಡ್ಬೇಕು, ವ್ಯವಹಾರ ಇದು, ವ್ಯವಹಾರ ವ್ಯವಹಾರದ ಒಪ್ಪಂದ, ಅದು ಆಗಂಗಿಲ್ಲ, ಅದು ಕನ್ಸು ಮನಸ್ಸಿನಲ್ಲಿ ಆಗಲ್ಲ. ಅಲ್ಲಿ ವ್ಯವಹಾರ ಮಾಡಿಕೊಂಡು ಗೆದ್ರೆ ಮಗಳಿಗೆ ಕೊಡ್ಬೇಕು ಟಿಕೆಟ್ ಮುಂದಕ್ಕೆ. ಅಕಸ್ಮಾತ್ ನಾನು ಸೋತು ಬಿಟ್ಟೆ ಅನ್ಕೊಳ್ಳೋಣ, ಶ್ರೀರಾಮುಲು ಎದುರಿಗೆ ಸೋತ್ರೆ ನನಗೆ ಮಂತ್ರಿ ಮಾಡ್ಬೇಕು ಅಂದ್ರೆ ರೊಟ್ಟಿ ಎಲ್ಲಿ ಬಿದ್ರೇನು ತುಪ್ಪದಲ್ಲೇ ಬೀಳ್ಬೇಕು. ಸೋತ್ರೇನು ವ್ಯವಹಾರ, ಗೆದ್ರೇನು ವ್ಯವಹಾರ. ವ್ಯವಹಾರದ ಒಪ್ಪಂದ ಮಾಡಿಕೊಂಡು ಅಣ್ಣ ನನಗೆ ಗೊತ್ತಿರ್ತಕ್ಕಂತ ವಿಚಾರಗಳು ಮಾಡಿಕೊಂಡು ಇವತ್ತು ಅಭ್ಯರ್ಥಿಯಾಗಿ ನಿನ್ನ ವಿರುದ್ಧ ನಿಂದಿರ್ತಾ ಇದ್ದಾನ. ನಿಂದಿರ್ಲಿ, ಪ್ರಜಾಪ್ರಭುತ್ವದಲ್ಲಿ ಯಾರೇ ನಿಂದಿರ್ಬೋದು, ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿಯ ಅಭ್ಯಂತರನೂ ಇಲ್ಲ, ನಮ್ಮ ವಿಚಾರನೂ ಇಲ್ಲ. ಆದ್ರೆ ಯಾವ ಉದ್ದೇಶದಿಂದ ನಿಲ್ಲಿ ನಿಲ್ತಾ ಇದ್ದಾರೆ ಅನ್ನೋದು ಜನರ ಗಮನಕ್ಕೆ ತರೋದು ನನ್ನ ಕರ್ತವ್ಯ. ಹಾಗಾಗಿ ದಯವಿಟ್ಟು ಈ ವಿಧಾನಸಭೆ ಚುನಾವಣೆಯಲ್ಲಿ ಏನಾಯ್ತು ಅದೆಲ್ಲ ತಲೆ ಕೆಡ್ಸ್ಕೋಬೇಡಿ. ಹರಿಯೋ ನೀರ್ ತರ ಇರ್ಬೇಕು ನಾವು. ನಮ್ಮ ಸಂಡೂರು ಶಾಸಕರು ಇವತ್ತು ನಮ್ಮ ಲೋಕಸಭೆ ಸದಸ್ಯರು ಏನ್ ಒಪ್ಪಂದ ಆಗೈತೆ ಅಂದ್ರೆ, ನೋಡ್ರಪ್ಪ ಇಷ್ಟು ಬಲವಂತ ಮಾಡ್ತಾ ಇದೀರಿ ನನಗೆ, ನಿಲ್ತೀನಿ, ಅಕಸ್ಮಾತ್ ನಾನು ಗೆದ್ದು ಬಿಟ್ಟೆ ಅನ್ಕೊಳ್ಳೋಣ, ಅವ್ರವ್ರ ಒಪ್ಪಂದ, ನನ್ನ ಮಗಳಿಗೆ ಟಿಕೆಟ್ ಕೊಡಬೇಕು, ವ್ಯವಹಾರ ಇದು, ವ್ಯವಹಾರ, ವ್ಯವಹಾರದ ಒಪ್ಪಂದ. ಅದು ಆಗಂಗಿಲ್ಲ, ಅದು ಕನ್ಸು ಮನಸ್ಸಿನಲ್ಲಿ ಆಗಲ್ಲ. ಅಲ್ಲಿ ವ್ಯವಹಾರ ಮಾಡಿಕೊಂಡು ಗೆದ್ರೆ ಮಗಳಿಗೆ ಕೊಡ್ಬೇಕು ಟಿಕೆಟ್ ಮುಂದಕ್ಕೆ. ಅಕಸ್ಮಾತ್ ನಾನು ಸೋತು ಬಿಟ್ಟೆ ಅನ್ಕೊಳ್ಳೋಣ, ಶ್ರೀರಾಮುಲು ಎದುರಿಗೆ ಸೋತ್ರೆ ನನಗೆ ಮಂತ್ರಿ ಮಾಡ್ಬೇಕು. ಅಂದ್ರೆ ರೊಟ್ಟಿ ಎಲ್ಲಿ ಬಿದ್ರೇನು ತುಪ್ಪದಲ್ಲೇ ಬಿಡ್ಬೇಕು. ಸೋತ್ರೇನು ವ್ಯವಹಾರ, ಗೆದ್ರೇನು ವ್ಯವಹಾರ. ವ್ಯವಹಾರದ ಒಪ್ಪಂದ ಮಾಡಿಕೊಂಡು ಅಣ್ಣ, ನನಗೆ ಗೊತ್ತಿರ್ತಕ್ಕಂತ ವಿಚಾರಗಳು ಮಾಡಿಕೊಂಡು ಇವತ್ತು ಅಭ್ಯರ್ಥಿಯಾಗಿ ನಿನ್ನ ವಿರುದ್ಧ ನಿಂದಿರ್ತಾ ಇದ್ದಾನ. ನಿಂದಿರ್ಲಿ, ಪ್ರಜಾಪ್ರಭುತ್ವದಲ್ಲಿ ಯಾರೇ ನಿಂದಿರ್ಬೋದು, ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿ ಅಭ್ಯಂತರನೂ ಇಲ್ಲ, ನಮ್ಮ ವಿಚಾರನೂ ಇಲ್ಲ. ಆದ್ರೆ ಯಾವ ಉದ್ದೇಶದಿಂದ ನಿಲ್ಲಿ ನಿಲ್ತಾ ಇದ್ದಾರೆ ಅನ್ನೋದು ಜನರ ಗಮನಕ್ಕೆ ತರೋದು ನನ್ನ ಕರ್ತವ್ಯ. ಹಾಗಾಗಿ.